ಸೊರಬ ತಾಲೂಕಿನಲ್ಲಿ ಸರ್ಕಾರಿ ಅಧಿಕಾರಿಗಳ ಸಹಿಯನ್ನು ನಕಲು ಮಾಡಿದ್ದಾರೆ. ಇದನ್ನು F.S.L ಗೆ ಕಳಿಸಿಕೊಡಿ ಎಂದು ಸೊರಬ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ ದಲಿತ ಸಂಘರ್ಷ ಸಮಿತಿ.
ಅವರು ಆದೇಶ ಮಾಡಿದ್ರು. ಈ ಆದೇಶಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬರವೃದ್ಧರ ಕುಟುಂಬ ಅಂತ ಹೇಳ್ತಾರೆ ನಾಡ್ಗೇರ್ ಕುಟುಂಬ ಮಾನ್ಯ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಪ್ರಶ್ನಿಸಿ ಅಪೀಲನ್ನು ಹೋಗಿದ್ರು. ಆ ಹೋದಂಥ ಸಂದರ್ಭದಲ್ಲಿ ಪೂರ್ವದಲ್ಲಿ ಏನು ಆ ಕುಟುಂಬ ಹಿರಿಯ ಸಿವಿಲ್ ನ್ಯಾಯಾಲಯ ಮತ್ತು ಕಿರಿಯ ಸಿವಿಲ್ ನ್ಯಾಯಾಲಯಕ್ಕೆ ರೈತರು ಅಪೀಲನ್ನು ಹಾಕ್ತಾರೆ. ಆ ಸಂದರ್ಭದಲ್ಲಿ KG Krishnamurthy Nadger ಇವರು ಸಂಬಂಧಪಟ್ಟಂತ GPA holder ಆಗಿರ್ತಕ್ಕಂಥ ರಮೇಶ್ ನಾಡ್ಗೇರು ಅಪೀಲನ್ನು ಹಾಕ್ತಾರೆ. ಆ ಸಂದರ್ಭದಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀಗ್ರಾಂಟ್ ಕಾಪಿಯನ್ನು ಹಾಜರುಪಡಿಸಿಲ್ಲ ಮತ್ತು ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ. ತದನಂತರದಲ್ಲಿ ಏನು ಮಾನ್ಯ ತಹಸೀಲ್ದಾರ್ ಹುಸೇನ್ ಸರ್ಕಾವ್ ಸರ್ ಅವಧಿಯಲ್ಲಿ ಏನು AC ಅವರಿಗೆ ರೆಕಮೆಂಡ್ ಮಾಡ್ತಾರೆ, ಅಂದಿನ ಅವಧಿನಲ್ಲಿ ಗ್ರಾಮ ಆಡಳಿತಾಧಿಕಾರಿ ಮತ್ತು ರಾಜಸ್ವ ನಿರೀಕ್ಷಕರು ಇಬ್ಬರು ಸ್ಪಷ್ಟವಾಗಿ ವರದಿಯನ್ನು ಮಾಡ್ತಾರೆ. ಇದು ಜಮೀನಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀಗ್ರಾಂಟ್ ಆಗಿರುವುದಿಲ್ಲ ಅಂತ ಶರಾ ಬರೀತಾರೆ. ಬರೆಯುವ ಸಂದರ್ಭದಲ್ಲಿ ಸಂಬಂಧಪಟ್ಟಂತ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ, ಆವಾಗ ಕೂಡ ಇರುವುದಿಲ್ಲ. ಅದಾದ ನಂತರದಲ್ಲಿ ನಾವು ವೈಯಕ್ತಿಕವಾಗಿ ಅರ್ಜಿಯನ್ನು ಸಲ್ಲಿಸಿ ಏನು ಈ ಶಂಕರಿಕೊಪ್ಪ ಗ್ರಾಮದ ಸರ್ವೆ ನಂಬರ್ 3, 4, 6 ಮತ್ತು 24, 30, 47 ತಲಗಡ್ಡೆ ಸರ್ವೆ ನಂಬರ್ 118ಕ್ಕೆ ಸಂಬಂಧಪಟ್ಟಂಗೆ ರೀಗ್ರಾಂಟ್ ಕಾಪಿಯನ್ನು ಹಾಜರುಪಡಿಸಿ ಅಂತೇಳಿ ನಾವು ಅರ್ಜಿ ಕೊಟ್ಟಾಗ ಅರ್ಜಿಗೆ ಸಂಬಂಧಪಟ್ಟಂತೆ ತಾಲೂಕು ಆಫೀಸ್ ಸೊರಬರವರು ನಮಗೆ ಹಿಂಬರ ನೀಡ್ತಾರೆ, ಯಾವುದೇ ರೀಗ್ರಾಂಟ್ ಆಗಿರೋದಿಲ್ಲ ಮತ್ತೆ ಅರ್ಜಿ ಸಂಬಂಧ ಸಲ್ಲಿಸಿದ್ದು ಕೂಡ ಯಾವುದೇ ದಾಖಲಾತಿ ಇಲ್ಲ ಅಂತೇಳಿ ಹಿಂಬರ ಕೊಡ್ತಾರೆ. 2024 29 5ನೇ ತಿಂಗಳಲ್ಲಿ ನಮಗೆ ಹಿಂಬರವನ್ನ ತಲಗಡ್ಡಿ ಸರ್ವೆ ನಂಬರ್ ಕೊಡ್ತಾರೆ. ಶಂಕರಕೊಪ್ಪಕ್ಕೆ ಸಂಬಂಧಪಟ್ಟಂಗೆ 4/3/2024ರಲ್ಲಿ ಹಿಂಬರವನ್ನ ಕೊಡ್ತಾರೆ. ಇದಾದ ನಂತರದಲ್ಲಿ ಏನ್ GPA holder Ramesh Nadiger ಇದ್ದಾರೆ, ಇವರು ACಯ ಆದೇಶವನ್ನ ಪ್ರಶ್ನಿಸಿ ಜಿಲ್ಲಾಧಿಕಾರಿ ನ್ಯಾಯಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ಒಂದು ಅನುಮಾನಾಸ್ಪದವಾಗಿರ್ತಕ್ಕಂಥ ರೀಗ್ರಾಂಟ್ ಕಾಪಿಯನ್ನು ಹಾಜರುಪಡಿಸ್ತಾರೆ. ಇಲ್ಲಿ ಈ ರೀಗ್ರಾಂಟ್ ಕಾಪಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಡೂಪ್ಲಿಕೇಟ್. ಹೇಗೆ ಅಂತಂದ್ರೆ KVOR ಅಂತ ಇದೆ, ಇಲ್ಲಿ KVOAR ಅಂತ ಬರ್ಬೇಕು. ಯಾವುದೇ ರೀಗ್ರಾಂಟ್ ಕಾಪಿ ತೆಗೆದು ನೋಡ್ರು ಕೂಡ ಇಲ್ಲಿ ಇನ್ಸಿಲ್ ತಪ್ಪಾಗಿದೆ. ಇದಾದ ನಂತರದಲ್ಲಿ 2004ರಲ್ಲಿ ಈತ ಅರ್ಜಿ ಕೊಟ್ಟ ಅಂತ ಹೇಳ್ತಾರೆ. ಈ 2004ರ ಅರ್ಜಿಯ ಟಪಾಲು ವಹಿಯನ್ನ ನಾವು ಸ್ವತಃ ತೆಗೆಸಿ ನೋಡಿದ್ದೇವೆ. ಏನ್ ಇವರು 18/2/2004ರಲ್ಲಿ ಅರ್ಜಿ ದಿನಾಂಕ ತೋರಿಸ್ತಾರೆ, ಇಲ್ಲಿ 17, 18, 19 3ರಿಂದ 4 ದಿನಗಳ ಕಾಲ ಟಪಾಲು ವಹಿಯಲ್ಲಿ ಅರ್ಜಿ ಸಲ್ಲಿಸಿದ್ದನ್ನು ತೆಗೆದು ನೋಡಿದ್ರೆ ಯಾವುದೇ ಅರ್ಜಿ ಸ್ವೀಕಾರ ಆಗಿಲ್ಲ, ಅದು ಹಿಂಬರ ಕೊಟ್ಟಿದ್ದಾರೆ ನಮಗೆ. ಮತ್ತೆ ಇವರ ಮೂಲ ಅರ್ಜಿ 73ರಲ್ಲಿ ತೋರಿಸ್ತಾರೆ. ಈ ಸಂಬಂಧಪಟ್ಟಾಗ 73ರಲ್ಲಿ ಅವ್ರ ತಂದೆ ಅರ್ಜಿ ಕೊಟ್ಟಿದ್ರು, ನಾವೇ 4ರಲ್ಲಿ ಕೊಟ್ಟಿವಿ ಅಂತೇಳಿ ಹೇಳ್ತಾರೆ. ಆದ್ರೆ ಇವರು ಹಾಜರುಪಡಿಸತಕ್ಕಂತ ಈ ಅನುಮಾನಾಸ್ಪದ ರೀಗ್ರಾಂಟ್ ಕಾಪಿಯಲ್ಲಿ ನೋಡಿದ್ರೆ ಇವರ ಉಲ್ಲೇಖ ಮಾತ್ರ ಇದೆಯೇ ವಿನಃ ಯಾವುದೇ ಮೇಲಾಧಿಕಾರಿಗಳ ಆದೇಶ ಇಲ್ಲ. ಯಾವುದೇ ಒಂದು ರಿಗ್ರಾಂಟ್ ಕಾಪಿಯನ್ನ ಇವರು ಕೊಡಬೇಕಾದ್ರೆ 2004ರಲ್ಲಿ ಇವರು ಇರ್ತಕ್ಕಂಥ ಕಾನೂನಲ್ಲಿ ಯಾವ ರೀತಿ ಇತ್ತಂದ್ರೆ, ರೈತರು ಅರ್ಜಿ ಸಲ್ಲಿಸಿದ್ರೆ, ಏನ ಬರವರ್ಧ ಕುಟುಂಬದ ಅರ್ಜಿ ಸಲ್ಲಿಸಿದ್ರೆ ಇದನ್ನ ಉಪವಿಭಾಗೀಯ ಅಧಿಕಾರಿಗಳಿಗೆ ಬರೀಬೇಕಿತ್ತು, ಅವರು DCಗೆ ಬರೀಬೇಕಿತ್ತು. DC ಅವರು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಪುಟಪ್ ಮಾಡಿ ಸರಿ ಇದೆ ಅಂತ ಹೇಳಿದ ಮೇಲೆ ಮಾನ್ಯ ತಹಸೀಲ್ದಾರ್ ಅವರು ಆದೇಶ ಕೊಡಬೇಕಾಗಿತ್ತು. ಈ ಆದೇಶದಲ್ಲಿ ಯಾವುದೇ ಉಲ್ಲೇಖ ಇಲ್ಲ, ಇದರಿಂದ ಕೂಡ ನಮ್ಗೆ ಅನುಮಾನ ಇದೆ. ಇದಾದ ನಂತರದಲ್ಲಿ ನಾವು ಇವರ ಕೊನೆಯ ಪುಟವನ್ನ ತೆಗೆದು ನೋಡಿದ್ರೆ 2004ರಲ್ಲಿರ್ತಕ್ಕಂಥ ಅಂದಿನ ತಹಸೀಲ್ದಾರ್ MM ಭಗವಾನ್ ಅಂತೇಳಿ, ಅವತ್ತು ಈಗ ಆ ತಹಸೀಲ್ದಾರ್ ಇಲ್ಲ, ಸತ್ತಿದ್ದಾರೆ. ಇವರು ಅದನ್ನ ದುರುಪಯೋಗ ಪಡಿಸ್ಕೊಂಡು 9/3/2004ಕ್ಕೆ ಡೇಟಿಗೆ ಸಂಬಂಧಪಟ್ಟ ಹಾಗೆ ಒಂದು ರೀಗ್ರಾಂಟ್ ಕಾಪಿಯನ್ನ ರಚಿಸಿದ್ದಾರೆ. ಆದ್ರೆ ನಮ್ಗೆ ಹಿಂಬರ ಕೊಡ್ತಾರೆ 2024ರಲ್ಲಿ ಫೆಬ್ರವರಿಯಲ್ಲಿ ಅದೇ ದಾಖಲಾತಿ ಕೊಠಡಿಯಲ್ಲಿ ಇವರಿಗೆ ಒಂದು OC copy ಕೊಡ್ತಾರೆ. ಆದ್ರೆ ಸರ್ಟಿಫಿಕೇಟ್ ಕಾಪಿಯಲ್ಲಿ ಏನಿದೆ ಅಂದ್ರೆ, ಯಾವುದೇ ಇಲಾಖೆಯಲ್ಲಿ ನಾವು ಆದೇಶದ ಪ್ರತಿ ನೋಡಿದ್ರೆ ಇದು ಒಂದೇ ಕಾಪಿ ಅವ್ರ ಹತ್ರ ಒರಿಜಿನಲ್ ಬಿಟ್ರೆ ಬಾಕಿ ಎಲ್ಲಾ ಕಾಪಿ ಡೂಪ್ಲಿಕೇಟ್ ಜೆರಾಕ್ಸ್ ಕಾಪಿ, ಇದು ಒರಿಜಿನಲ್ ಕಾಪಿ ಇಲ್ಲ. ಆದ್ರೆ ಇಲ್ಲಿ ಅರ್ಜಿದಾರರ ಆದೇಶದ ಪ್ರತಿಯನ್ನು ಅರ್ಜಿದಾರರಿಗೆ ಮಾಹಿತಿಗಾಗಿ ನೀಡಿದೆ. ಈ ಪ್ರತಿ ಯಾರ ಹತ್ರ ಇರುತ್ತೆ? ಫಲಾನುಭವಿ ಹತ್ರ ಇರುತ್ತೆ. ಇದು ಕಚೇರಿ ಪ್ರತಿ ಅಲ್ಲ. ಕಚೇರಿ ಪ್ರತಿ.